ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಗ್ಯಾರಂಟಿ ಸಮಿತಿ ಯೋಜನೆಗೆ ಸಂಬಂಧಪಟ್ಟಂತೆ ಗವರ್ನರ್ಗೆ ದೂರು ಕೊಡಲು ಹೋಗ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಆ ಶಾಸಕರಂತ ಸುನೀಲ್ ಕುಮಾರ್ ನಮ್ಮ ಜೊತೆ, ಅವ್ರನ್ನೇ ಮಾತಾಡಿ. ಸರ್, ಅವ್ರನ್ನ ಭೇಟಿ ಮಾಡಕ್ಕೆ ಹೊರಡ್ತಾ ಇದ್ದೀರಾ, ಯಾವ ಒಂದು ವಿಚಾರಗಳಿಟ್ಟು ಇವತ್ತು ದೂರು ಕೊಡ್ತಾ ಇರೋಂಥದ್ದು ಸರ್?
ರಾಜ್ಯದ ತೆರಿಗೆ ಹಣವನ್ನು ಜನಕಲ್ಯಾಣಕ್ಕೋಸ್ಕರ ಸರ್ಕಾರ ಬಳಸದೆ ರಾಜ್ಯದ ತೆರಿಗೆ ಹಣವನ್ನು ಗ್ಯಾರಂಟಿ ಯೋಜನೆಯ ಸಮಿತಿ ಅಂತೇಳಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಸಂಬಳ ಕೊಡ್ತಾ ಇರೋದನ್ನು ವಿರೋಧ ಮಾಡ್ತಾ ಇದ್ದೇವೆ. ಜಿಲ್ಲಾ ಸಮಿತಿಯ ಅಧ್ಯಕ್ಷರಿಗೆ ನಲವತ್ತು ಸಾವಿರ, ತಾಲೂಕು ಸಮಿತಿಯ ಅಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ ಈ ರೀತಿ ಸಂಬಳವನ್ನು ಕೊಡ್ತಾ ಇರುವಂಥದ್ದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ.
ಸರ್, ಮತ್ತೊಂದು ಹೇಳ್ತಾ ಇರೋದು, ನಮ್ಮ ನಮ್ಮ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ, ನಾವು ನಿರ್ಧಾರದಿಂದ ಹಿಂತೆಗೆಯೋದಿಲ್ಲ, ಕಾರ್ಯಕರ್ತರಿಗೆ ನಾವು ಗೌರವ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು ಕಾಂಗ್ರೆಸ್ ನಾಯಕರು.
ಕಾರ್ಯಕರ್ತರಿಗೆ ಗೌರವ ಕೊಡೋದಾದರೆ ಕೆ ಪಿ ಸಿ ಸಿಯಿಂದ ನೀವು ಸಂಬಳ ಕೊಡಿ, ಸಿದ್ದರಾಮಯ್ಯ ಮತ್ತು DK Shivakumar ನಿಮ್ಮ ಜೇಬಿಂದ ಸಂಬಳ ಕೊಡಿ. ಹಾಗಂತೇಳಿ ರಾಜ್ಯದ ಜನರ ತೆರಿಗೆ ಕಟ್ಟಿದ ಹಣವನ್ನು ಕಾಂಗ್ರೆಸ್ಗೆ ಯಾಕೆ ಬಳಸ್ತೀರಿ? ಇದಕ್ಕೆ ನಮ್ಮದು ವಿರೋಧ.
ಸರ್, ಈಗ ಸದನದ ಒಳಗೆ ಮತ್ತು ಹೊರಗೂ ಹೋರಾಟ ಆಗ್ತಾ ಇದೆ. ಮುಂದೆ ಯಾವ ರೀತಿ ಈ ಅಂದರೆ ಆ ಯೋಜನೆ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿ ಒಂದು ಹೋರಾಟ ಮಾಡುತ್ತೆ?
ನೋಡಿ, ಗ್ಯಾರಂಟಿ ಯೋಜನೆಗಳನ್ನ ನಾವು ವಿರೋಧ ಮಾಡಲಿಲ್ಲ. ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಅನುಷ್ಠಾನಕ್ಕೆ ಬರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಗೆ ನಮ್ಮದು ವಿರೋಧ, ಆ ಸಮಿತಿಗೆ ಕೊಡ್ತಾ ಇರುವಂಥ ಸಂಬಳಕ್ಕೆ ನಮ್ಮದು ವಿರೋಧ. ಇದನ್ನು ಕೊಡಬೇಡಿ. ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಅಥವಾ ಸರ್ಕಾರದ ಯಾವುದೇ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರೋದು ಯಾರು? ಡಿ ಸಿ ತರಬೇಕು, ಎ ಸಿ ತರಬೇಕು, ಇ ಒ ತರಬೇಕು, ತಹಸೀಲ್ದಾರ್ ತರಬೇಕು. ಆ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ವಾ ಹಾಗಾದ್ರೆ ನಿಮಗೆ? ಯಾ ಆ ವ್ಯವಸ್ಥೆಗೆ ಪರ್ಯಾಯವಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾಕೆ ಹಾಕ್ಕೊಂಡಿದ್ದೀರಿ? ಇದ್ರ ವಿರುದ್ಧ ನಮ್ಮ ಪ್ರತಿಭಟನೆ ಅಷ್ಟೇ.
ಇದಿಷ್ಟು ಶಾಸಕ ಸುನೀಲ್ ಕುಮಾರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ L N Swamy, T V five, Bengaluru. B J P ಹಾಗೂ ಜೆಡಿಎಸ್ ನಾಯಕರು ಗ್ಯಾರಂಟಿ ಸಮಿತಿ ಯೋಜನೆಗೆ ಸಂಬಂಧಪಟ್ಟಂತೆ ಗವರ್ನರ್ಗೆ ದೂರು ಕೊಡಲು ಹೋಗ್ತಾ ಇದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಆ ಶಾಸಕರಂತ ಸುನೀಲ್ ಕುಮಾರ್ ನಮ್ಮ ಜೊತೆ, ಅವ್ರನ್ನೇ ಮಾತಾಡಿ. ಸರ್, ಅವ್ರನ್ನ ಭೇಟಿ ಮಾಡಕ್ಕೆ ಹೊರಡ್ತಾ ಇದ್ದೀರಾ, ಯಾವ ಒಂದು ವಿಚಾರಗಳಿಟ್ಟು ಇವತ್ತು ದೂರು ಕೊಡ್ತಾ ಇರೋಂಥದ್ದು ಸರ್?
ರಾಜ್ಯದ ತೆರಿಗೆ ಹಣವನ್ನು ಜನಕಲ್ಯಾಣಕ್ಕೋಸ್ಕರ ಸರ್ಕಾರ ಬಳಸದೆ ರಾಜ್ಯದ ತೆರಿಗೆ ಹಣವನ್ನು ಗ್ಯಾರಂಟಿ ಯೋಜನೆಯ ಸಮಿತಿ ಅಂತೇಳಿ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಸಂಬಳ ಕೊಡ್ತಾ ಇರೋದನ್ನು ವಿರೋಧ ಮಾಡ್ತಾ ಇದ್ದೇವೆ. ಜಿಲ್ಲಾ ಸಮಿತಿಯ ಅಧ್ಯಕ್ಷರಿಗೆ ನಲವತ್ತು ಸಾವಿರ, ತಾಲೂಕು ಸಮಿತಿಯ ಅಧ್ಯಕ್ಷರಿಗೆ ಇಪ್ಪತ್ತೈದು ಸಾವಿರ ಈ ರೀತಿ ಸಂಬಳವನ್ನು ಕೊಡ್ತಾ ಇರುವಂಥದ್ದನ್ನು ನಾವು ವಿರೋಧ ಮಾಡ್ತಾ ಇದ್ದೇವೆ.
ಸರ್, ಮತ್ತೊಂದು ಹೇಳ್ತಾ ಇರೋದು, ನಮ್ಮ ನಮ್ಮ ನಿರ್ಧಾರಕ್ಕೆ ನಾವು ಬದ್ಧವಾಗಿರ್ತೀವಿ, ನಾವು ನಿರ್ಧಾರದಿಂದ ಹಿಂತೆಗೆಯೋದಿಲ್ಲ, ಕಾರ್ಯಕರ್ತರಿಗೆ ನಾವು ಗೌರವ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು ಕಾಂಗ್ರೆಸ್ ನಾಯಕರು.
ಕಾರ್ಯಕರ್ತರಿಗೆ ಗೌರವ ಕೊಡೋದಾದರೆ ಕೆ ಪಿ ಸಿ ಸಿಯಿಂದ ನೀವು ಸಂಬಳ ಕೊಡಿ, ಸಿದ್ದರಾಮಯ್ಯ ಮತ್ತು DK Shivakumar ನಿಮ್ಮ ಜೇಬಿಂದ ಸಂಬಳ ಕೊಡಿ. ಹಾಗಂತೇಳಿ ರಾಜ್ಯದ ಜನರ ತೆರಿಗೆ ಕಟ್ಟಿದ ಹಣವನ್ನು ಕಾಂಗ್ರೆಸ್ಗೆ ಯಾಕೆ ಬಳಸ್ತೀರಿ? ಇದಕ್ಕೆ ನಮ್ಮದು ವಿರೋಧ.
ಸರ್, ಈಗ ಸದನದ ಒಳಗೆ ಮತ್ತು ಹೊರಗೂ ಹೋರಾಟ ಆಗ್ತಾ ಇದೆ. ಮುಂದೆ ಯಾವ ರೀತಿ ಈ ಅಂದರೆ ಆ ಯೋಜನೆ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿ ಒಂದು ಹೋರಾಟ ಮಾಡುತ್ತೆ?
ನೋಡಿ, ಗ್ಯಾರಂಟಿ ಯೋಜನೆಗಳನ್ನ ನಾವು ವಿರೋಧ ಮಾಡಲಿಲ್ಲ. ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ಅನುಷ್ಠಾನಕ್ಕೆ ಬರಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಗೆ ನಮ್ಮದು ವಿರೋಧ, ಆ ಸಮಿತಿಗೆ ಕೊಡ್ತಾ ಇರುವಂಥ ಸಂಬಳಕ್ಕೆ ನಮ್ಮದು ವಿರೋಧ, ಇದನ್ನು ಕೊಡಬೇಡಿ. ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಅಥವಾ ಸರ್ಕಾರದ ಯಾವುದೇ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರೋದು ಯಾರು? ಡಿ ಸಿ ತರಬೇಕು, ಎ ಸಿ ತರಬೇಕು, ಇ ಒ ತರಬೇಕು, ತಹಸೀಲ್ದಾರ್ ತರಬೇಕು. ಆ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ವಾ ಹಾಗಾದ್ರೆ ನಿಮಗೆ? ಯಾ ಆ ವ್ಯವಸ್ಥೆಗೆ ಪರ್ಯಾಯವಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಯಾಕೆ ಹಾಕ್ಕೊಂಡಿದ್ರಿ? ಇದ್ರ ವಿರುದ್ಧ ನಮ್ಮ ಪ್ರತಿಭಟನೆ ಅಷ್ಟೇ.
ಇದಿಷ್ಟು ಶಾಸಕ Sunil Kumar ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ L N Swamy, T V five, Bengaluru.